ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಂದಿರಾ ರೇಷನ್ ಕಿಟ್ ಬಗ್ಗೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಬಗ್ಗೆ ಆಗಿರ್ಬೋದು ಒಂದು ಮೇಜರ್ ಅಪ್ಡೇಟ್ ಬಂದಿದೆ ಆಹಾರ ಸಚಿವರಾದಂತಹ ಕೆ.ಎಚ್. ಮುನಿಯಪ್ಪ ಅವ್ರ ಕಡೆಯಿಂದ. ಇದ್ರ ಬಗ್ಗೆ ತಿಳಿಸ್ತೀನಿ. ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ welcome. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ಫ್ರೀ ಟೈಮಲ್ಲಿ ನೀವು ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಇವತ್ತಿನ ವಿಡಿಯೋದಲ್ಲಿ ಇಂದಿರಾ ರೇಷನ್ ಕಿಟ್ನ ಕೊಡ್ತೀವಿ ಅಂದ್ಬಿಟ್ಟು ಈ ಕಳೆದ ಒಂದು 4-5 ತಿಂಗಳಿಂದನೇ ನಮ್ಮ ಆಹಾರ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಅವರು ತಿಳಿಸಿದ್ರು. ಈಗೇನು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಏನು ಪಂಚ ಗ್ಯಾರಂಟಿ ಯೋಜನೆ ಅನೌನ್ಸ್ ಮಾಡಿದಾಗ ಆವಾಗ ಅಕ್ಕಿ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಅಕ್ಕಿ ಬದಲಿಗೆ ದುಡ್ಡು ಕೊಡ್ತಾಯಿದ್ರು. ಆಮೇಲೆ ಅದನ್ನು 1 ಇಯರ್ ಹಣನೇ ಕೊಡ್ತಾ ಬಂದರು ಪ್ರತಿ ತಿಂಗಳು. ಅದಾದಮೇಲೆ ಇಲ್ಲ ನಾವು ಅಕ್ಕಿ ಕೊಡ್ತೀವಿ ಅಂತ ಏನು ಹೇಳಿದ್ವಿ, ಇವಾಗ ಅಕ್ಕಿ ಸಿಗ್ತಾ ಇದೆ ನಾವು ಅಕ್ಕಿನೇ ಕೊಡ್ತೀವಿ ಅಂದ್ಬಿಟ್ಟು ಈಗ ಅಕ್ಕಿನೇ ಕೊಡ್ತಾಯಿದ್ರು. ಬಟ್ ಇವಾಗ ಏನಾಗ್ತಾ ಇದೆ ಅಂತಂದರೆ ನಾವು ಕೇಂದ್ರ ಸರ್ಕಾರದಿಂದನೂ ಕೂಡ ಅಕ್ಕಿ ಕೊಡ್ತಾ ಇದ್ದಾರೆ, ಈ ಕಡೆ ರಾಜ್ಯ ಸರ್ಕಾರದಿಂದನೂ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡ್ತಿರೋದ್ರಿಂದ ತುಂಬ ಜನ ಸರ್ವೆ ಮಾಡಿದಾಗ ನಮಗೆ ಅಕ್ಕಿ ಬೇಡ, ಅಕ್ಕಿ ಬದಲು ಬೇರೆ ಧಾನ್ಯಗಳು ಬೇರೆ ಸಾಮಗ್ರಿಗಳನ್ನ ಕೊಟ್ಟರೆ ನಮಗೆ ಹೆಲ್ಪ್ ಆಗುತ್ತೆ, ಅಕ್ಕಿ ಕೊಟ್ಟರೆ ನಮಗೆ ಅಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೊಡ್ತಿದ್ದಾರೆ, ಇದು ಕೊಟ್ಟರೆ ಬೇಡ ನಮಗೆ ಜಾಸ್ತಿ ಆಗ್ತಾಯಿದೆ ಅಂತ ಸರ್ವೆನಲ್ಲಿ ಬಂದ ಮೇಲಿಂದ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಡಿಸೈಡ್ ಮಾಡಿದ್ರು ಅಂದರೆ, ಓಕೆ ಅಕ್ಕಿ ಕೊಡೋದು ಬೇಡ, ಅಕ್ಕಿ ಬದಲು ಇಂದಿರಾ ರೇಷನ್ ಕಿಟ್ನ ಕೊಡಬೇಕು ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ರು. ಈ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಕೊಡೋ ಬದಲು ಇದ್ರ ಬದಲು ರೇಷನ್ ಕಿಟ್ನ ಕೊಡೋಣ, ಈಗ ಹೇಗಿದ್ರು ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡ್ತಿದ್ದಾರೆ, ಅದ್ರ ಬದಲು ಈ ಕಿಟ್ನಲ್ಲಿ ಬೇಳೆ ಆಗಿರ್ಬೋದು ಅಥವಾ ಅಡಿಗೆ ಎಣ್ಣೆ ಆಗಿರ್ಬೋದು ಅಥವಾ ಈ ಥರ ಒಂದು 3-4 ಸಾಮಾನು, ಉಪ್ಪು, ಸಕ್ಕರೆ ಈ ಥರ ಎಲ್ಲ ಕೊಡ್ತೀವಿ ಅಂದ್ಬಿಟ್ಟು ಅನೌನ್ಸ್ ಮಾಡಿದರು. ಅನೌನ್ಸ್ ಮಾಡಾಗಲೇ ಒಂದು 4-5 ತಿಂಗಳಾಗಿದೆ. ಅದ್ರ ಬಗ್ಗೆ ಏನು ಅಪ್ಡೇಟೇ ಬಂದಿರಲಿಲ್ಲ. ಈ ತಿಂಗಳು ಆ ತಿಂಗಳು ಅಂತ ಹೇಳ್ಕೊತಾನೆ ಬಂದರು. ಈಗೊಂದು 2 ಮಂತ್ಸ್ ಮುಂಚೆ ಹೇಳಿದರು, ಇಲ್ಲ ನಾವು ಜನ್ವರಿಯಿಂದ ಕೊಡ್ತೀವಿ ಅಂತ. ಜನ್ವರಿನೂ ಆಗೋಯ್ತು, ಈಗ ಫೆಬ್ರವರಿ ಬಂದಿದೆ. ಇವಾಗ ಹೊಸದಾಗಿ ಏನು ಅಪ್ಡೇಟ್ ಬಂದಿದೆಪ್ಪ ಅಂತಂದರೆ, ಫೆಬ್ರವರಿ ತಿಂಗಳಲ್ಲಿ ಕೆಲವು ಜಿಲ್ಲೆಗಳಿಗೆ ನಾವು ಇಂದಿರಾ ಕಿಟ್ನ ಕೊಡ್ತೀವಿ. ಸೊ ಅಲ್ಲಿ ಸಕ್ಸಸ್ ಆದಮೇಲೆ ಮತ್ತೆ ಏಪ್ರಿಲ್ ಅಥವಾ ಮೇ ತಿಂಗಳಿಂದ ಪ್ರತಿ ಜಿಲ್ಲೆಗಳಿಗೂ ಕೂಡ ಇಂದಿರಾ ರೇಷನ್ ಕಿಟ್ನ ರೇಷನ್ ಡಿಪೋಗಳಲ್ಲೇ ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಬೇಕು ಯಾವ ಜಿಲ್ಲೆ ಕೊಡ್ತಾರೆ ಏನು ಅಂತ. ಯಾಕಂದರೆ ಕೆಲವು ಟ್ರಯಲ್ ಥರ ನೋಡಬೇಕಲ್ವ, ಯಾಕಂದರೆ ಹೇಗೆ ವರ್ಕ್ ಆಗುತ್ತೆ ಏನು, ಯಾವ ಥರ ಕೊಟ್ಟರೆ ಈಸಿಯಾಗಿ ಜನಗಳಿಗೆ ತಲುಪ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಟ್ರಯಲ್ ರೂಪದಲ್ಲಿ ಒಂದು 2-3 ಜಿಲ್ಲೆಗೆ ಕೊಡ್ತೀವಿ. ಸೊ ಅದು ಸಕ್ಸಸ್ ಆಯಿತು ಅಂತಂದರೆ ಏಪ್ರಿಲ್ ಅಥವಾ ಮೇ ತಿಂಗಳಿಂದ ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರತಿ ತಿಂಗಳು ಇಂದಿರಾ ರೇಷನ್ ಕಿಟ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವ ಜಿಲ್ಲೆ ಕೊಡ್ತಾರೆ ಏನು, ಅಥವಾ ಕೊಡ್ತಾರಾ ಅಥವಾ ಇನ್ನೂ ಒಂದು ತಿಂಗಳು ತಳ್ತಾರಾ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ನ ನೋಡೋಣ. ಸೊ ನಿಮಗೆ ಈ ಚೇಂಜಸ್ ತರ್ತಿರೋದ್ರ ಬಗ್ಗೆ ಏನು ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ. ನಿಮಗೆ ಆ ದುಡ್ಡು ಕೊಟ್ಟರೆ ಒಳ್ಳೇದಿತ್ತ ಅಥವಾ ಅಕ್ಕಿನೇ ಕೊಡಲಾ ಅಥವಾ ಈ ರೇಷನ್ ಕಿಟ್ ಕೊಟ್ಟರೆ ನಿಮ್ಗೆ ಇನ್ನೂ ಹೆಲ್ಪ್ ಆಗುತ್ತಾ ಏನು ಅನ್ನೋದನ್ನ ನಿಮ್ಮ ಆನೆಸ್ಟ್ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಇಂದಿರಾ ರೇಷನ್ ಕಿಟ್ ಬಗ್ಗೆ ಆಯಿತು. ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆದ ಅಪ್ಡೇಟ್ ಏನಪ್ಪ ಅಂತಂದರೆ, ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಈ ಪಂಚ ಗ್ಯಾರಂಟಿ ಯೋಜನೆ ಏನು ಅನೌನ್ಸ್ ಮಾಡಿದ್ರು, ಸ್ಟಾರ್ಟಿಂಗ್ ಅಕ್ಕಿ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಅಕ್ಕಿ ಬದಲಿಗೆ ಹಣ ಕೊಡ್ತಾಯಿದ್ರು. ಅದೇ ಇವಾಗ 1 ಇಯರ್, ಆಲ್ಮೋಸ್ಟ್ 1 ಇಯರ್ವರೆಗೂ ಹಣನೇ ಕೊಡ್ತಾಯಿದ್ರು. ಎಂಡಿಂಗ್ ಟೈಮಲ್ಲಿ ಏನು ಆವಾಗ ದುಡ್ಡು ಕೊಡಲ್ಲ, ಇನ್ಮೇಲಿಂದ ಅಕ್ಕಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಆವಾಗಿಂದ ಹಣ ಕೊಡೋದೇ ನಿಲ್ಲಿಸ್ಬಿಟ್ರು. ಆವಾಗ ಕಳೆದ ಇಯರ್ ಜನ್ವರಿನಲ್ಲಿ ಹಣನೇ ಕೊಡಲಿಲ್ಲ. ಅಂದರೆ ಈಗ ಡಿಸೆಂಬರಲ್ಲೇನೋ ಅನೌನ್ಸ್ ಮಾಡಿದ್ರು, ನಾವು ಇನ್ಮೇಲಿಂದ ದುಡ್ಡು ಕೊಡಲ್ಲ, ಅಕ್ಕಿನೇ ಕೊಡ್ತೀವಿ ಅಂದ್ಬಿಟ್ಟು. ಫೆಬ್ರವರಿ ತಿಂಗಳಿಂದ ಅಕ್ಕಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜನ್ವರಿ ತಿಂಗಳಲ್ಲಿ ಅಕ್ಕಿನೂ ಕೊಡಲಿಲ್ಲ, ದುಡ್ಡು ಕೊಡಲಿಲ್ಲ. ಸೊ ಜನ್ವರಿ ತಿಂಗಳದ್ದು ಸ್ಕಿಪ್ ಆಗಿದೆ. ಸೊ ಇದನ್ನು ರಾಜ್ಯ ಸರ್ಕಾರದವರು ಇದನ್ನು ಹೇಗೆ ಗೃಹಲಕ್ಷ್ಮಿ ಯೋಜನೆದು ಕೂಡ ಫೆಬ್ರವರಿ ಮಾರ್ಚ್ ತಿಂಗಳದ್ದು ಮಿಸ್ ಆಗಿದೆ ಅಂತ ಹೇಳಿ ಇವಾಗ ಅದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಅವರು ಒಪ್ಕೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ಆ ಹಣ ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಒಂದು ತಿಂಗಳದ್ದು ಹಣ ಕೊಟ್ಟಿಲ್ಲ ಅಂದ್ಬಿಟ್ಟು ಬಿಜೆಪಿ ಪಕ್ಷದವರು ಇದ್ರ ಬಗ್ಗೆ ಆಪಾದನೆನ ಮಾಡ್ತಿದ್ದಾರೆ. ನೋಡಬೇಕು, ಇನ್ನೂ ಕೂಡ ಒಪ್ಕೊಂತಾರ ಏನು ಅಥವಾ ಯಾವಾಗ ಹಣ ರಿಲೀಸ್ ಮಾಡ್ತಾರೆ ಏನನ್ನೋದ್ರ ಬಗ್ಗೆ ಖಂಡಿತ ನಿಮಗೆ ಮುಂದಿನ ವೀಡಿಯೋಸಲ್ಲಿ ನಾನು ಅಪ್ಡೇಟ್ನ ಕೊಡ್ತೀನಿ. ಒಟ್ಟಿನಲ್ಲಿ ಒಂದು ತಿಂಗಳ ಹಣ ಕೊಡೋದಿದೆ ಅವರು. ನಾನು ಆಗಲೇ ಹೇಳ್ದಂಗೆ ಫೆಬ್ರವರಿಯಿಂದ ಅಕ್ಕಿ ಕೊಡೋಕ್ಕೆ ಶುರು ಮಾಡಿದ್ರು. ಡಿಸೆಂಬರಲ್ಲಿ ಅನೌನ್ಸ್ ಮಾಡಿದ್ರು, ಇನ್ಮೇಲೆ ದುಡ್ಡು ಕೊಡಲ್ಲ, ನಾವು ಅಕ್ಕಿನೇ ಕೊಡ್ತೀವಿ ಅಂತ. ಜನವರಿ ತಿಂಗಳಲ್ಲಿ ಅಕ್ಕಿನೂ ಕೊಡಲಿಲ್ಲ, ದುಡ್ಡು ಕೊಡಲಿಲ್ಲ. ಸೊ ಅದೊಂದು ತಿಂಗಳು ಮಿಸ್ ಆಗಿದೆ. ಈಗ ಆ ಹಣ ಕೊಡ್ತಾರಾ ಏನು, ಅದ್ರ ಬಗ್ಗೆ ನೆಕ್ಸ್ಟ್ ಅಪ್ಡೇಟಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ಇಷ್ಟು ಅಪ್ಡೇಟ್ ಬಂದಿರೋವಂಥದ್ದು ರೀಸೆಂಟಾಗಿ ಅನ್ನಭಾಗ್ಯ ಯೋಜನೆಯಿಂದಾಗಿರ್ಬೋದು ಅಥವಾ ಈ ಇಂದಿರಾ ರೇಷನ್ ಕಿಟ್ ಬಗ್ಗೆ ಆಗಿರ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಏನೇ ಕಮೆಂಟ್ಸ್ ಇದ್ದರೂ ಕೂಡ ತಿಳಿಸಿ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.